ತಂಗಿ ನಂದಿನಿ ನನ್ನ ಮಗಳಿಗೆ ನ್ಯಾಯ ಇಲ್ಲಿ ಕೊಡಿಸ್ಲಿಕ್ಕ ನಮ್ಗೆ ನ್ಯಾಯ ಕೊಡಿಸ್ತಾರೆ ಇಷ್ಟೊರೆಗೆ ನಾವು ಸ್ಟೇಷನ್ ಎಲ್ಲ ಮೆಟ್ಲಿಗೆ ಹತ್ತಿ ಆಗಿದೆ ಎಲ್ಲಿಗೂ ನೋಡಿದ್ರು ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ ಸರ್ ನನ್ನ ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ನಾನು ಇಲ್ಲಿ ಬಂದಿದ್ದೇನೆ ನನ್ ಮಗಳು ಬಿಎಸ್ಸಿ ಓದ್ತಿದ್ದಾಳೆ ಮಂಗ್ಳೂರಲ್ಲಿ ಪೂಜಾ ಅಂತ ನನ್ ಮಗಳು ಬಿಎಸ್ಸಿ ಮಾಡ್ತಿದ್ದಾಳೆ ಫಸ್ಟ್ ಗೆ ರಾಮಕೃಷ್ಣ ಅದು ಮಾಡಿರೋದು ಆ ರಾಮಕೃಷ್ಣ ಶಾಲೆಯಿಂದನೇ ಅವರಿಗೆ ಲವ್ ಇದ್ದಿತ್ತು ನಮ್ಗೆ ಗೊತ್ತಿರ್ಲಿಲ್ಲ ಮನೆಯವರಿಗೆ ಗೊತ್ತಿರ್ಲಿಲ್ಲ ಆ ಮನೆಗೆ ಅವರ ಶ್ರೀಕೃಷ್ಣರಾವ್ ಅವರ ಮಗ ಕೃಷ್ಣರಾವ್ ಮತ್ತೆ ನನ್ನ ಮಗಳು ಇಬ್ರು ಪ್ರೆಗ್ನೆಂಟ್ ಟೆಸ್ಟ್ ಮಾಡ್ಕೊಂಡು ನನ್ನ ಹತ್ರ ತಕೊಂಡ್ಬಂದು ತೋರಿಸಿದಾಗಲೇ ನಂಗೆ ಗೊತ್ತು ಮಗಳು ಪ್ರೆಗ್ನೆಂಟ್ ಅಂತ ಇದೆಲ್ಲ ಆಗಿ ಅವರ ತಂದೆಗೆ ಕಾಲ್ ಮಾಡಿದ್ದೆ ತಂದೆ ನನ್ನ ಹತ್ರ ಡೈರೆಕ್ಟ್ ಆಗಿ ಇಲ್ಲೇ ಮಾತಾಡಿದ್ದಾರೆ ಮಾತಾಡಿ ಹೇಳಿದ್ದಾರೆ ಮಗು ಅಹ್ ಇದನ್ನು ತೆಗೆಸಿ ಅಂತ ಮಗುವನ್ನು ತೆಗೆಸಿ ಆ ಅವರ ತಂದೆ ಹೇಳಿದ್ದಾರೆ ಆರೋಪಿಯ ತಂದೆ ಮಗುವನ್ನು ತೆಗೆಸಿ ಅಂತ ಎಂತಕ್ಕೂ ನನಗೆ ಇಲ್ಲಿ ನಾವು ಇರುವ ಊರು ಸರ್ ನಮ್ಗೆ ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಆಗದಾಗ ನಾನು ಮಂಗ್ಳೂರಿಗೆ ಹೋದೆ ಮಂಗ್ಳೂರಿಗೆ ಹೋಗಿ ಅತೇನೋ ಹಾಸ್ಪಿಟ್ಲಲ್ಲಿ ಟೆಸ್ಟ್ ಮಾಡಿಸುವಾಗ ಹೇಳಿದ್ರು ಹುಡುಗ ಮತ್ತು ಹುಡುಗಿ ಹೇಳಿದ ಪ್ರಕಾರ ಅದು ಆರು ತಿಂಗಳು ಇವರ ಲೆಕ್ಕದಲ್ಲಿ ಸ್ಕ್ಯಾನಿಂಗ್ ಎಲ್ಲ ಆಗುವಾಗ ಏಳುವರೆ ತಿಂಗಳಾಗಿದೆ ಮಗುವಿಗೆ ಆಗುದಿಲ್ಲ ಅಮ್ಮ ತೆಗಿಲಿಕ್ಕೆ ಆಗುದಿಲ್ಲ ಮತ್ತು ಹುಡುಗಿ ಸಣ್ಣದು ಹುಡುಗಿಯ ಪ್ರಾಣಕ್ಕೆ ಅಪಾಯ ಇದೆಲ್ಲ ಮಾಡಿದ್ರೆ ಮತ್ತೆ ಕೇಸ್ ಆಗುತ್ತೆ ಅಂತ ಹೇಳಿದ್ರು ಸರಿ ಆ ಹುಡುಗ ಒಂದೇ ನಾನು ಹುಡುಗನ ಕರ್ಕೊಂಡು ಹೋಗಿದ್ದೇವೆ ನಾವು ಅದೇನೋ ಹಾಸ್ಪಿಟ್ಲಿಗೆ ನಾನು ಕರ್ಕೊಂಡು ಹೋಗಿದ್ದೆ ಹುಡುಗ ನನ್ನದು ಮುಂದೆ ಬಂದಿದ್ದಾನೆ ನಮ್ಮ ಜೊತೆ ಬಂದಿದ್ದಾನೆ ಅದೇನೋ ಹಾಸ್ಪಿಟ್ಲಿಗೆ ಈಗ ಅದರ ನಂತರ ತಂದೆಯನ್ನು ಕರೆಸಿದ್ದೆವು ಮನೆಗೆ ನಮ್ಮ ಮಂಗಳೂರಿಗೆ ಕರೆಸಿದ್ದು ತಾಯಿ ಮನೆಗೆ ಕರೆಸಿ ಪಂಚಾಯತ್ಗೆ ಮಾಡೋದವ್ರೆ ನಮ್ಗೆ ಅಹ್ ಇನ್ನೊಂದು ಒಪಿನಿಯನ್ ಬೇಕು ಡಾಕ್ಟರ್ ಇದು ಅಂತ ಹೇಳಿ ಕೆಸಗಡೆ ಹಾಸ್ಪಿಟ್ಲಿಗೆ ಹೋಗಿದೆವು ಕೆಸಗಡೆ ಹಾಸ್ಪಿಟ್ಲಿಗೆ ಹೋದಾಗ ಅಲ್ಲಿ ಆ ಹುಡುಗನ್ ತಂದೆ ತಾಯಿ ಮತ್ತೆ ಅಕ್ಕ ನಾನು ನನ್ನ ಗಂಡ ಮತ್ತೆ ತಂಗಿ ಗಂಡ ಬಂದಿದ್ದಾರೆ ಮತ್ತೆ ನನ್ನ ಗಂಡ ಇಷ್ಟು ಮಂದಿ ಹೋಗಿದ್ದೇವೆ ಕೇಸಗಡೆಗೆ ಅಲ್ಲೆಲ್ಲಾ ಟೆಸ್ಟ್ ಆಗುವಾಗ ಅವ್ರು ಹೇಳಿದ್ರು ಇದು ಏಳೂವರೆ ತಿಂಗಳು ಕಳೆದಿದೆ ಮಗುವನ್ನು ಏನು ಮಾಡ್ಲಿಕ್ಕೆ ಆಗುದಿಲ್ಲ ನೀವು ಡೆಲಿವರಿ ಮಾಡಿಸ್ಬೇಕಷ್ಟೇ ಅಂತ ಹೇಳಿದ್ರು ಆಗ ಅವರ ತಂದೆ ತಾಯಿ ಹತ್ರ ಎದುರುಗಡೆನೆ ಇವರು ಹೇಳಿದ್ರು ಡಾಕ್ಟರ್ ಹಾಗೆ ಇವರು ನೋಡುವ ಅಂತ ಹೇಳಿ ವಾಪಸ್ ಬಂದ್ರು ವಾಪಸ್ ಹೇಳಿದ್ರು ಅವರ ತಾಯಿ ಹೇಳಿದ್ರು ಶ್ರೀಕೃಷ್ಣ ಅವರ ತಾಯಿ ಹೇಳಿದ್ರು ನೀವು ಮದುವೆ ಮಾಡ್ತೇವೆ ಅಂತ ನಿಮ್ಮ ಕಂಡ್ಸ್ ನೆನ್ಸ್ಬೇಡಿ ನೆನ್ಸಬೇಡಿ ಎಂತ ಒಂದು ಸ್ಟೇಟ್ಮೆಂಟ್ ನಮ್ಗೆ ಕೊಟ್ಟಿದ್ದಾರೆ ಮತ್ತೆ ಹುಡುಗನಿಗೆ ನಾವು ಏನು ಮಾಡಿಲ್ಲ ಹುಡುಗನ ಮೈಗೆ ಕೈ ಹಾಕಿದ್ರೆ ಹುಡುಗಿ ಪ್ರೆಗ್ನೆಂಟ್ ಅಂತ ನಾವು ನೋಡ್ಲಿಕ್ಕಿಲ್ಲ ಏನ್ ಮಾಡ್ಲಿಕ್ಕೂ ನಾವು ಏಸಲ್ಲ ಅಂತ ತಾಯಿ ಹೇಳಿದ್ದಾರೆ ಹಾಗೆ ಮತ್ತೆ ನಾನಲ್ಲೂ ನಾವು ಸಹ ಮಾತಾಡ್ಲಿಲ್ಲ ಆ ವಾಪಸ್ ಸಂಜೆ ಅವ್ರ ಮನೆಗೆ ಹೋದ್ರು ನಾವು ಮನೆಗೆ ಹೋದೆವು ಸಂಜೆ ವಾಪಸ್ ಕಾಲ್ ಮಾಡಿದ್ರು ಆ ಬಂಟವಾಳದಿಂದ ಒಂದು ಡಾಕ್ಟರ್ ಇದ್ದಾರೆ ಮಗುವನ್ನು ಅದು ನನ್ನ ಅದೇ ರಾವ್ ಅವರು ಫೋನ್ ಮಾಡಿ ನನ್ನ ಹೆಂಡತಿಯನ್ನು ಡೆಲಿವರಿ ಮಾಡಿದ ಡಾಕ್ಟ್ರು ಅವ್ರು ಹೇಳ್ತಿದಾರೆ ತೆಗಿಸ್ಲಿಕ್ಕೆ ಆಗ್ತದೆ ಆರು ತಿಂಗಳ ಆರು ಏಳುವರೆ ತಿಂಗಳಲ್ಲಿ ತೆಗೆಸ್ತಾರಂತೆ ಅಂದ್ರೆ ಮಗುವನ್ನು ಒಳಗಡೆ ಪೀಸ್ ಟೀಸ್ ಮಾಡಿ ತೆಗೆಸುವಂತದ್ದು ಈಗ ತೆಗೆಸುವ ನಾಲ್ಕೂವರೆ ಲಕ್ಷ ಖರ್ಚಾಗ್ತದೆ ನಾವು ಮಾಡ್ತೇವೆ ನಾನು ಹೇಳಿದೆ ನೀವು ಇಷ್ಟೆಲ್ಲಾ ಮಾಡ್ತೀರಿ ನಾಳೆ ಮಗಳ ನನ್ನ ಮಗಳ ಮಗಳಿಗೆ ಇನ್ನೊಂದು ಹುಡುಗನತ್ರ ನಾವು ಕೊಡ್ಬೇಕಲ್ಲ ನಿಮ್ಮ ಮಗನನ್ನು ಮಾಡ್ಲಿಲ್ಲ ನಾ ಇಲ್ಲಿ ಬೇರೆಯವರು ಮಾಡುವಾಗ ಅವನ್ ನಾಳೆ ಕೇಳುದಿಲ್ವಾ ನನ್ನ ಮಗಳ ಹತ್ರ ನಮ್ಗೆ ಅಲ್ವಾ ಅಲ್ಲಿ ನೋಡುವ ಮಾಡಿ ನೋಡು ನಾನು ಅದಕ್ಕಿಂತ ನಾನು ನಾನ್ ಕಟ್ ಮಾಡಿದೆ ಅವ್ರ ಮಗ ಫೋನ್ ಮಾಡಿದೆ ಅದೇ ಸುಸೈಡ್ ಮಾಡ್ಕೊಳ್ತೇನೆ ನಾನ್ ಸೂಸೈಡ್ ಮಾಡ್ದ ಹೋಗ್ ಸುಸೈಡ್ ಮಾಡು ಅಂತ ಹೇಳಿದೆ ಇಷ್ಟೆಲ್ಲ ಮಾಡಿ ನಾವು ಮಾಡ್ಬೇಕು ಸುಸೈಡ್ ಅಲ್ವಾ ಇದ್ ನೋಡುವಾಗ ನಾನ್ ಸುಸೈಡ್ ಮಾಡ್ದ ಮಾತಾಡ್ಲಿಲ್ಲ ಅವ್ರಿಗೆ ಒಬ್ಬ ಇವರಿಗೆ ಕಾಲ್ ಮಾಡಿದೆ ಅವ್ರು ಫೋನ್ ಮಾಡ್ ಅವನ್ ತಂದೆಗೆ ಫೋನ್ ಮಾಡಿದಾಗ ತಂದೆ ಹೇಳಿದ್ರು ಆ ಫೋನ್ ಮಾಡಿ ನಿಮ್ಮ ಮಗ ಸುಸೈಡ್ ಮಾಡ್ಕೊಳ್ತೇನೆ ಅಂತ ಹೇಳಿದ್ದಾನೆ ಅವ್ರು ವಾಪಸ್ ಕಾಲ್ ಮಾಡೋದು ಸ್ವಿಚ್ ಆಫ್ ಮಗನ ಅವನು ವಿವೇಕಾನಂದ ಶಾಲೆಯಲ್ಲೇ ಇದ್ದಾನೆ ಕಾಲೇಜಲ್ಲೇ ಇದ್ದಾನೆ ಸ್ವಿಚ್ ಆಫ್ ಇವರು ಕೂಗಿ ಹೇಳಿದ್ರು ನನ್ನ ಮಗ ಇಲ್ಲ ಸ್ವಿಚ್ ಆಫ್ ಮಾಡಿದ್ದಾನೆ ಅಂತ ಸರಿ ನಾನು ಏನ್ ಮಾಡಿದೆ ಸೀದಾ ಬಂದೆ ಪುತ್ತೂರು ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟೆ ಎಫ್ಐ ಆರ್ ಮಾಡಿದ್ದೆ ಎಫ್ಐ ಆರ್ ಮಾಡುವಾಗ ವಾಪಸ್ ನೈಟ್ ಪೊಲೀಸ್ ಹೋಗಿ ಮನೆಗೆ ಕರ್ಕೊಂಡ್ ಬಂದಿದಾರೆ ಅವನನ್ನು ನಾವು ಹೋಗಿದ್ದು ಒಟ್ಟಿಗೆ ಕರ್ಕೊಂಡ್ ಬಂದ್ರು ಎಫ್ಐಆರ್ ತೆಗೀರಿ ಮೇಡಮ್ ಅಂತ ಹೇಳಿದ್ರು ನನ್ನ ಮಗನ ಭವಿಷ್ಯದ ಪ್ರಶ್ನೆ ಮತ್ತು ಗಂಡ ಅವರು ಒಂದೇ ಕ್ಲಾಸ್ ಇದ್ದವರು ನಾನ್ ಮತ್ತು ಕುಶಾ ಅವರು ನನ್ನ ಗಂಡನ ಹೆಸರು ಕುಶಾ ಅಂತ ಅವ್ರು ಒಂದೇ ಕ್ಲಾಸ್ ಇದ್ದವರು ನಾವು ಮದುವೆ ಮಾಡಿ ಕೊಡ್ತೇವೆ ಅಂತ ಹೇಳಿದ್ದಾರೆ ಮದುವೆ ಮಾಡಿ ಕೊಟ್ಟು ಪೊಲೀಸ್ ಎದುರುಗಡೆನೆ ಸ್ಟೇಟ್ಮೆಂಟ್ ಕೊಟ್ಟದವ್ರು ಇದು ಎಫ್ಐಆರ್ ಅರ್ಧಾಕಿ ಹಾಕಿ ಆ ಪತ್ರ ಕೊಡ್ತೇವೆ ನಾವು ಮುಂಚೆಕೆ ಪತ್ರ ಕೊಟ್ಟು ನಾವು ಮದುವೆ ಮಾಡಿಸ್ತೇನೆ ಇಪ್ಪತ್ತ ಒಂದು ಹುಡುಗನಿಗೆ ಇಪ್ಪತ್ ಜೂನ್ ಇಪ್ಪತ್ತ್ ಮೂರಕ್ಕೆ ಇಪ್ಪತ್ತೊಂದು ವರ್ಷ ಆಯ್ತು ಅವಾಗ ನಾ ಎರಡು ದಿವಸ ಆ ದಿವಸ ಇಪ್ಪತ್ತ ಮೂರಕ್ಕೆ ಹುಡುಗನ ತಂದೆ ಶಾರದಾ ಏನೇ ಹೇಳಿದ್ರು ಅದು ಮತ್ತೆ ಇಪ್ಪತ್ತ ನಾಲ್ಕು ಬಿಟ್ಟು ನಿಮ್ಗೆ ನಾನು ರಿಜಿಸ್ಟರ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ ಮತ್ತೆ ಮೊನ್ನೆ ಸಂಡೆ ಇಪ್ಪತ್ತೆರಡು ತಾರೀಕಿಗೆ ಮನೆಯಲ್ಲಿ ಮಾತುಕತೆ ಆಯ್ತು ಅದ್ರ ನಂತರ ನಮ್ಮ ಮನೆಯಲ್ಲಿ ಶಾರದಾಗದಲ್ಲಿ ಆ ಹುಡುಗನ ತಂದೆ ಮತ್ತೆ ಹುಡುಗನ ತಂದೆಯ ಅಣ್ಣ ಅವರ ಮಿಸಸ್ ಮತ್ತೆ ಇವರು ಲಕ್ಷ್ಮೀ ಭಟ್ಟದ ಇಬ್ರು ಅವರ ಅಣ್ಣ ತಮ್ಮಂದಿರು ಹೆಸರು ಏನಂ ಗೊತ್ತಿಲ್ಲ ಸರ್ ಹೀಗೆ ಬಂದು ಮಾತುಕತೆ ಆಯ್ತು ನಾನು ನನ್ನ ತಂಗಿ ನನ್ನ ಗಂಡ ತೊಬ್ರ ಆಶಾ ಅಂತ ಒಬ್ರು ಹುಡುಗಿದ್ರು ಇವರೆಲ್ಲ ಮಾತಾಡಿದಾಗೆಲ್ಲ ಅವ್ರು ಹೇಳಿದ್ರು ಇದು ಫಸ್ಟ್ ಇಂದ ನಮ್ಗೆ ಕ್ವಶನ್ ಹಾಕಿ ಸ್ಟಾರ್ಟ್ ಮಾಡಿದ್ರು ಏಳು ವರ್ಷದ ಲವ್ ಹೇಗೆ ಅಂತ ನಾನು ಹೇಳಿದೆ ಏಳು ವರ್ಷದ ಲವ್ ಹೇಗೆ ಅಂತ ನನ್ನ ಮಗಳು ವಿವರಿಸಿದಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ನಿಮ್ಮ ಮಗನ ಇದ್ರು ಅದು ಸಹ ಪೊಲೀಸ್ ಸ್ಟೇಷನ್ ಅಲ್ಲಿ ವಿವರಿಸುವಾಗ ಇವ ಇವರು ಹೇಳದಿಷ್ಟೇ ಮಗನ ಹತ್ರ ಏನು ಕೇಳಬೇಡಿ ನಾನು ಖುದ್ದಾಗಿ ನಿಂತು ನಾನ್ ಮಾಡಿ ಕೊಡ್ತೇನೆ ಮದ್ವೆ ಮಗನ ಹತ್ರ ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ ಆ ಮಾತಾಡಿದ್ರು ತಂದೆನೇ ಖುದ್ದಾಗಿ ನಾನೇ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ ಹೀಗೆ ನೋಡಿದ್ರೆ ಹಿಂಜರಿದ್ದಾರೆ ಅವನನ್ನು ಅಡುಗೆ ಸಿಟ್ಟಿದ್ದಾರೆ ಹಾಗೆ ಇಪ್ಪತ್ತೆರಡಕ್ಕೆ ಮೀಟಿಂಗ್ ಆಯ್ತು ಅವನು ಬಂದ ಹುಡುಗ ಖುದ್ದಾಗಿ ಬಂದಿದ್ದಾನೆ ಮನೆಗೆ ಬಂದಿಷ್ಟೇ ಹೇಳಿದ್ದು ನಾನ್ ಮದುವೆ ಆಗುದಿಲ್ಲ ಮಗು ನನ್ನದಲ್ಲ ಅಂತ ನಮ್ಗೆ ಸ್ಟೇಟ್ಮೆಂಟ್ ಕೊಟ್ಟು ಇದು ನೀವೇನು ಬೇಕಾದ್ರೆ ಮಾಡಿ ಅಂತ ಹೇಳಿ ನನಗೆ ಇದು ಮಾಡಿ ಕೊಟ್ಟು ನಾನು ಇನ್ನು ನಾಕು ಹುಡುಗರು ಇದ್ದೇನೆ ಇದ್ದಾರೆ ಅವನಿಗೆ ಅಂತೇಳಿ ನಾನು ನಿಮ್ಗೆ ಇದು ಮಾಡ್ತೇನೆ ಅಂತ ಹೇಳಿ ಹೋಗಿದ್ದಾನೆ ಹುಡುಗ ಹೇಳಿದ ಮಗು ನಮ್ಮ ಮನೆಗೆ ಬಂದ ಯಾರು ಇಪ್ಪತ್ತೆರಡಕ್ಕೆ ಬಂದಿದ್ದಾರೆ ಇಪ್ಪತ್ತ್ ಮೂರಕ್ಕೆ ಅವ್ನಿಗೆ ಇಪ್ಪತ್ತೊಂದು ವರ್ಷ ಆಗುದು ಇಪ್ಪತ್ತೆರಡಕ್ಕೆ ಮನೆಗೆ ಬಂದಿದ್ದಾರೆ ಹಾಗೆ ಹೇಳಿ ಮಗಳಿಗೆ ಹೊಡಿಲಿಕ್ಕೆ ಸಮೇತ ಬಂದಿದ್ದಾನೆ ಹುಡುಗ ತಂದೆ ಭರವಸೆ ಕೊಟ್ಟದ್ದು ಮದುವೆ ಆಗುದಿಲ್ಲ ತಂದೆ ಹೇಳಿದ್ರೆ ನನ್ನ ಮಗನನ್ನು ಒಪ್ಪಿಸ್ತೇನೆ ನಾನು ಹೇಳಿದ್ರೆ ಯಾಕೆ ಒಪ್ಪಿಸ್ಲಿಕ್ಕೆ ಆಗುದಿಲ್ಲ ಹುಡುಗಿ ಹುಡುಗಿ ಡೆಲಿವರಿ ಆಗ್ಲಿಕ್ಕೆ ಆಯ್ತು ನಿಮ್ಗೆ ಒಂದು ತಿಂಗಳ ಟೈಮ್ ಬೇರೆ ಕೊಟ್ಟಿದ್ದೇವೆ ನಾವು ನೀವೇ ಗುದ್ದಾಗೆ ನಮ್ಗೆ ಮುಚ್ಚಲಿಕೆ ಪತ್ರ ಕೊಟ್ಟಿದ್ದೀರಿ ಮದುವೆ ಮಾಡಿಸ್ತೇನೆ ಅಂತ ಮಗ ಒಪ್ತಾ ಇಲ್ಲ ಹಾ ಕೊಟ್ಟಿದ್ದಾರೆ ಸರ್ ಎಲ್ಲ ಡಾಕ್ಯುಮೆಂಟ್ ಇಲ್ಲ ಸ್ಟೇಷನ್ ಇಲ್ಲದೆಲ್ಲ ಉಂಟು ಡಾಕ್ಯುಮೆಂಟ್ಸ್ ಎಲ್ಲ ತಂದೆ ಕೊಟ್ಟದ್ದು ಆ ಸ್ಟೇಷನ್ ಅಲ್ಲಿ ನಾನು ಗಂಡ ಮಗಳು ಮತ್ತೆ ಅವರ ಶ್ರೀಕೃಷ್ಣರವರ ತಂದೆ ಮತ್ತೆ ತಾಯಿ ಇರ್ಲಿಲ್ಲ ಅವರೊಬ್ರು ಇದ್ದ ಮಗ ಮತ್ತು ಅವನು ಮಾತ್ರ ಮುಖಂಡರು ಯಾರು ಇರ್ಲಿಲ್ಲ ಆದ್ರೆ ಆ ಟೈಮ್ ಅಲ್ಲಿ ಇವರಿಗೆ ಯಾರಿಗೆ ಅಶೋಕ್ ರೈಗೆ ಫೋನ್ ಮಾಡಿದ್ದಾರೆ ಆ ಹೊತ್ತಿಗೆ ನಾನು ಇವರೇ ಹುಡುಗನ ತಂದೆ ಹುಡುಗನ ತಂದೆ ರಾವ್ ಕಾಲ್ ಮಾಡಿ ನನ್ನ ಹತ್ರ ಕೊಟ್ಟಿದ್ದಾರೆ ಕೊಟ್ಟು ಹೇಳಿದ್ದಾರೆ ಇದು ಇವರು ಹೇಳಿದ್ರು ಅಶೋಕ್ ರೈ ಹೇಳಿದ್ರು ಅಮ್ಮ ನೀವು ಎಫ್ಐಆರ್ ತೆಗೀರಿ ಹುಡುಗನ ಭವಿಷ್ಯದ ಪ್ರಶ್ನೆ ಹುಡುಗ ಸ್ಟೇಷನ್ ಅಲ್ಲಿ ಇರ್ಬೇಕಾಗ್ತದೆ ಅವರು ನಿಮಗೆ ರಿಜಿಸ್ಟರ್ ಮಾಡಿ ಕೊಡ್ತಾರೆ ಅಂತ ನನಗೆ ಮಾತು ಕೊಟ್ಟಿದ್ದಾರೆ ಸರ್ ಇವ್ರು ನಮ್ಮ ಶಾಸಕರು ಶಾಸಕರು ಭರವಸೆ ಕೊಟ್ಟಿದ್ದಾರೆ ಅವರೇ ಅವರೇ ಹೇಳಿದ್ದಾರೆ ಅದಲ್ಲದೆ ನಾನು ಇಪ್ಪತ್ತ ಎರಡಕ್ಕೆ ನೈಟ್ ಕಾಲ್ ಮಾಡಿದ್ದೇನೆ ಶಾಸಕರಿಗೆ ನೀವು ಸರ್ ನೀವು ಹೇಳಿದಿರಿ ನಮ್ಗೆ ಇದು ಕೊಟ್ಟಿದ್ದೀರಿ ಹುಡುಗನ ಮದುವೆ ಆಗ್ತಾನೆ ಮತ್ತೆ ಹುಡುಗನ ಭವಿಷ್ಯ ಹೋಗ್ ಇದು ಹಾಳಾಗುದು ಬೇಡ ಅಂತ ಹೇಳಿ ನೀವು ಹೇಳಿದ ಕಾರಣ ನಾನು ಮುಚ್ಚ ಇದು ಎಫ್ಐಆರ್ ಹುಡುಗ ನಮ್ಗೆ ಮದ್ವೆ ಆಗುದಿಲ್ಲ ಅಂತ ಹೇಳ್ತೇನೆ ಅಮ್ಮ ನಾವು ಅವರು ಮದುವೆ ಮಾಡಿ ಕೊಡ್ತಾರೆ ಅಂತ ಇದ್ರಲ್ಲಿ ನಾನು ಹೇಳಿದ್ದೇನೆ ಯಾಕಂದ್ರೆ ಅವರ ಸಮಾನ ಮರ್ಯಾದೆ ಹೋಗ್ಬಾರ್ದು ಯಾಕಂದ್ರೆ ಒಳ್ಳೆ ಇದ್ರಲ್ಲಿ ಇದ್ದಾರೆ ಅವರು ಆದ ಕಾರಣ ನಾನು ಒಪ್ಪಿ ಹೇಳಿದೆ ಅವರು ಹೀಗೆ ಮಾಡ್ತಾರೆ ಅಂತ ನನ್ಗೂ ಗೊತ್ತಿರ್ಲಿಲ್ಲ ನಿಮ್ಗೆ ಹೇಗೆ ಬೇಕು ನಿಮ್ಗೆ ವಾಪಸ್ ಮುಂದುವರಿಸಬಹುದು ಅಂತ ಇದ್ರಲ್ಲಿ ಉಂಟಲ್ಲ ನೀವು ಮುಂದುವರಿಸಿ ಅಂತ ಅವರು ನನಗೆ ಹೇಳಿದ್ದಾರೆ ಕೇಸ್ ಮುಂದುವರಿಸಿ ಅಂತ ನನಗೆ ಹೇಳಿದ್ದಾರೆ ಹಾಗೆ ಇಷ್ಟಾಗಿ ಮತ್ತೆ ಇಪ್ಪತ್ತ ಮೂರು ಆಯ್ತು ಇಪ್ಪತ್ತ ನಾಲ್ಕಕ್ಕೆ ಕಾಲ್ ಮಾಡಿದೆ ಕಾಲ್ ಮಾಡುವಾಗ ನನ್ನ ಮತ್ತು ನನ್ನ ಗಂಡನ ನಂಬರ್ನೆಲ್ಲ ಬ್ಲಾಕ್ ಅಲ್ಲಿ ಹಾಕಿಟ್ಟಿದೆ ಯಾರ್ದು ಕಾಲ್ ಹೋಗ್ತಿಲ್ಲ ಅವರಿಗೆ ಲಾಸ್ಟ್ ಹಿಂದೂ ಹಿಂದ ಮುಖಂಡ ಇದಕ್ಕೆಲ್ಲ ಹೋಗಿ ಆಯ್ತು ಸರ್ ಹಿಂದೂ ಮುಖಂಡ ಇವರು ಭಟ್ ಹತ್ರನೇ ನಾವು ನಮ್ಮ ಇದು ಬ್ಲಾಕ್ ಅಲ್ಲಿ ಹಾಕಿದ್ದಾರೆ ಆ ಮುರಳಿ ಬಟ್ಟಿಗೆ ಕಾಲ್ ಮಾಡಿ ಹೇಳಿದೆ ಮುರಳಿ ಭಟ್ ಸರಿ ಹೀಗೀಗೆ ಹುಡುಗ ಮದ್ವೆ ಆಗ್ತಿಲ್ಲ ನಾನ್ ಮಾತಾಡಿ ನೋಡ್ತೇನೆ ಅಂತ ಹೇಳಿದ್ರು ನಾವು ಹಿಂದೂಗಳಾಗಿ ಹಿಂದೂಗಳಿಗೆ ಒಂದು ಇದ್ರಲ್ಲಿ ನ್ಯಾಯ ಸಿಗುದಿಲ್ಲ ಕೊಡಿಸ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಇವರು ಅನ್ಯ ಭಾಷೆಗೆ ಹೇಗೆ ನ್ಯಾಯ ಕೊಡಿಸ್ತಿದ್ದಾರೆ ಅದು ಇವರಿಗೆ ಹುಡುಗನಿಗೇನು ನಾವು ಅನ್ಯ ಇದನ್ನೇನು ಮದುವೆ ಮಾಡಿಸ್ತಾ ಅಲ್ಲ ಅಲ್ವಾ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಲ್ಲ ಈಗ ನನ್ನ ಮಗಳಿಗೆ ನ್ಯಾಯ ಯಾರು ಕೊಡಿಸ್ತಾರೆ ಅಂತ ನಾನ್ ಕೇಳ್ತಿರೋದಿಲ್ಲ ಆಗುದಿಲ್ಲ ಅಂತ ಹೇಳಿದ್ರೆ ಎಲ್ಲ ಬಜರಂಗದಲ್ಲೇ ಎಲ್ಲ ಇದೆ ಎಲ್ಲ ಇದು ಇದೆ ಹಿಂದೂಗಳಿಗೆ ನ್ಯಾಯ ಕೊಡಿಸ್ತೇವೆ ಅಂತ ನನ್ನ ಮಗಳು ಹಿಂದೆ ಅಲ್ವಾ ಒಂದು ಅಲ್ವಾ ನ್ಯಾಯ ಕೊಡಿಸ್ಲಿಕ್ಕಾಗ ನಾನು ಅವ್ರ ಹತ್ರ ಕೇಳಿರ್ತಾರೆ ಹೀಗೆ ನೀವು ಅದಕ್ಕೆ ಅವ್ರು ನಾನು ಮಾತಾಡ್ತೇನೆ ಅವರತ್ರ ಹತ್ರ ಅಂತ ಅವ್ರು ಮಾತಾಡಿದಾರಂತೆ ಅವ್ರ ಹತ್ರ ಹುಡುಗ ಒಪ್ತಾ ಇಲ್ಲ ಅಮ್ಮ ಮತ್ತೆ ಹುಡುಗ ಇಪ್ಪತ್ತ ಮೂರಕ್ಕೆ ಇಪ್ಪತ್ತ ನಾಲ್ಕಕ್ಕೆ ಸಂಜೆ ಹುಡುಗ ಕಾಣ್ತಾ ಇಲ್ಲ ಹುಡುಗ ಹೇಳಿದಾನಂತೆ ನಾನ್ ಆಗು ಮದ್ವೆ ಆಗುದಿಲ್ಲ ಅಂತ ಅವರು ನನಗೆ ಹೇಳಿದ್ರು ಮತ್ತೆ ನಾವು ಹೇಳುವಷ್ಟು ಹೇಳಿದ್ದೇವಮ್ಮ ಮತ್ತೆ ನಿಮ್ಗೆ ಏನ್ ಮಾಡ್ಬೇಕು ಅದನ್ನು ಮುಂದುವರಿಸಿ ಅಂತ ಕುಮಾಲಿ ಸಮೇತ ನನ್ಗೆ ಹೇಳಿದ್ದಾರೆ ಮಂಗಳೂರಲ್ಲೆಲ್ಲ ಹೋಗಿದ್ದೇನೆ ಮಾತಾಡಿಸಿದ್ದೇನೆ ಪುತ್ತೂರಲ್ಲಿ ಯಾರತ್ರ ಮಾತಾಡ್ಲಿ ಸರ್ ಇಷ್ಟು ಇವರ ಹತ್ರ ಮಾತಾಡಿದೆ ಯಾರತ್ರ ನಮ್ಮ ಅರುಣ್ ಪುತಿಲ ಅಂತ ಅವ್ರು ಹೇಳಿದ್ರು ಅಂದ್ರೆ ನಮ್ಮ ಅವರು ಇದ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ ಮತ್ತೆ ಇದ್ರಲ್ಲಿ ನಾನು ಮುಂದುವರೆಸಕ್ ಆಗುದಿಲ್ಲ ಯಾಕೆಂದ್ರೆ ಭರವಸೆ ಅವ್ರು ಕೊಟ್ಟಿದಾರಲ್ಲ ಅಮ್ಮ ಇದ್ರಲ್ಲಿ ಇದಾಕಿ ಬಂದ್ರೆ ತಪ್ಪಾಗ್ತದೆ ಆಗುದಿಲ್ಲ ತಪ್ಪಾಗುತ್ತೆ ಹ ಮಂಗಳೂರಲ್ಲಿ ಶರಣ್ ಪಂಪ ಎಲ್ಲ ಹತ್ರ ಮಾತಾಡ ಅವ್ರ ಮಾತುಕತೆಗೆ ನಮ್ಗೆ ಸಿಗ್ಲಿಲ್ಲ ನಾವು ಫೋನಲ್ಲೇ ಮಾತಾಡ್ಕೊಂಡದ್ದು ನಾನು ಹೇಳ್ತೇನೆ ಅಂತ ಹೇಳಿದ್ದಾರೆ ನಾನು ಮಾತಾಡಿದ್ದೇನೆ ಅವರು ಏನು ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಮತ್ತೆ ಮಗು ತೆಗ್ ಮಗುವನ್ನು ಡೊನೇಟ್ ಮಾಡ್ಲಿಕ್ಕೆ ನಿಮಗೆ ಆಗ್ತದಾ ಅಂತ ಕೇಳ್ತಿದಾರೆ ಎಲ್ಲಾ ಮುಖಂಡರು ಅಷ್ಟೇ ನನ್ಗೆ ಹೇಳಿದ್ರು ಮಗು ಡೊನೇಟ್ ಮಾಡ್ಲಿಕ್ಕೆ ಆಗ್ತದ ಅಂತ ತಂದೆ ಕೇಳ್ತಾ ಇದ್ದಾರೆ ನಾನು ಹೇಳಿದ್ರೆ ಮಗು ಡೊನೇಟ್ ಮಾಡ್ಲಿಕ್ಕೆ ಆಗುದಿಲ್ಲ ತೆಗಿಲಿಕ್ಕೂ ಆಗುದಿಲ್ಲ ಮಗನ್ ಡೊನೇಟ್ ಮಾಡ್ಲಿ ನಾವು ಖುದ್ದಾಗಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಮದುವೆ ಮಾಡಿ ಕೊಡ್ಲಿಕ್ಕೆ ನಾವು ರೆಡಿ ಇದ್ದೇವೆ ಹೇಳ್ತಾ ಇದ್ದಾರೆ ಮಾಡ್ಬೇಕು ಅಂತ ಹ ಮತ್ತೆ ಮೊನ್ನೆ ಇಪ್ಪತ್ತ ಎರಡಕ್ಕೆ ಮನೆಯಲ್ಲಿ ಹೋಗುವಾಗ ನಮ್ಗೆ ಬೆದರಿಕೆ ಸಮೇತ ಹಾಕಿದ್ದಾರೆ ಹುಡುಗನ ತಂದೆಯವರು ನೀವು ಇಲ್ಲಿಂದ ಮನೆ ಬಿಟ್ಟು ಹೋಗ್ಬೇಕು ಇಲ್ಲದಿದ್ರೆ ನಿಮ್ಮ ಜೀವಕ್ಕೆ ಇದ್ ಮಾಡ್ತೇವೆ ಅಂತೇಳಿ

ಇಲ್ಲ ಇಲ್ಲ ಸರ್ ಕೊಟ್ಟಿಲ್ಲ ಕೊಟ್ಟಿಲ್ಲ ಯಾಕೆಂದ್ರೆ ತನ್ನನ ಗಂಡನ್ಸ ಹೇಳಿದ್ರು ನನ್ನ ಫ್ರೆಂಡ್ ಮದುವೆ ಮಾಡಿ ಕೊಡ್ತಾರೆ ಕೊಡ್ತಾರೆ ಅಂತ ನಾವಿಷ್ಟು ಒಂದು ತಿಂಗಳ ಕಾದದ ಅವರನ್ನೇ ಸರ್ ಅವರ ಮೇಲೆ ನಂಬಿಕೆ ಇಟ್ಟು ಕಾದಿದೆ ಒಂದು ನನ್ನ ಮಗಳ ಡೆಲಿವರಿ ಸಮೇತ ಆಯ್ತು ಮನೆ ಶುಕ್ರವಾರ ಅಷ್ಟು ಹುಡುಗನನ್ನು ಎಲ್ಲಿಯೋ ಅವರೇ ಮನೆಯವರೇ ಮುಚ್ಚಿಟ್ಟಿದ್ದಾರೆ ಅವ ಓಡಿ ಹೋದಲ್ಲ ಮನೆಯವರೇ ಮುಚ್ಚಿಟ್ಟಿದ್ದಾರೆ ಯಾಕೆ ನಾನ್ ಪೊಲೀಸರು ಪೊಲೀಸರ್ಸ ನಮಗೆ ಇಷ್ಟು ದಿವಸ ಆಗಿ ಒಂದು ಹುಡುಗನನ್ನು ಅವರು ಹುಡುಕಿ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಕಾನೂನು ಏನ್ ಮಾಡ್ತಿದೆ ಎಸ್ ಬಿ ಐ ಸಮೇತ ನಾನು ಹೋಗಿದ್ದೇನೆ ಮಂಗ್ಳೂರು ಮಂಗ್ಳೂರು ಎಸ್ ಬಿ ಐ ಸಮೇತ ಹೋಗಿದ್ದೇನೆ ಅವರು ಹೇಳಿದ್ದಾರೆ ನಾವು ಹುಡುಕಿ ಕೊಡ್ತೇವಮ್ಮ ಇದು ನಮ್ಮ ಕೆಲಸ ಮಾಡ್ತಾ ಇದ್ದೇವೆ ಇಷ್ಟೇ ಹೇಳುದಲ್ಲದೆ ಯಾರು ಒಬ್ಬರು ಇದು ನಮಗೆ ನಂಬಿಕೆ ಕೊಡ್ತಿಲ್ಲ ಹುಡುಗಿಗೆ ನ್ಯಾಯ ಕೊಡಿಸ್ತಾ ಇಲ್ಲ ಇಷ್ಟು ದಿವಸ ಆಗಿ ಒಂದು ಇಷ್ಟು ಸಣ್ಣ ಹುಡುಗನನ್ನು ಮುಂದೆ ಆಗದ ಆಗದಿದ್ರೆ ಹಾಗಾದ್ರೆ ಪೊಲೀಸರು ಇಷ್ಟು ದಿವಸ ಏನ್ ಮಾಡ್ತಿದ್ದಾರೆ ಹೇಳಿದ್ರೆ ಇಷ್ಟೇ ಹೇಳ್ತಾರೆ ಕ್ಯೂ ಸಿಕ್ಕಿದೆ ನಾವು ಇದ್ದೇವೆ ಇದ್ದೇವೆ ಅಂತ ಹೇಳ್ತಾರೆ ಶಾಸಕರನ್ನು ಕಾಂಟ್ಯಾಕ್ಟ್ ಎಫ್ ಆರ್ ಆದ ನಂತರ ಮಾಡಲಿಲ್ಲ ಸರ್ ಮಾಡಲಿಲ್ಲ ಯಾರ ಶಾಸಕರ ಫಸ್ಟ್ಗೆ ಸರ್ ಹಾ ಶಾಸಕರ ಅದೇ ಅದು ಎಫ್ಐರ್ ಆಗುವ ಮುಂಚೆ ನಾನು ಸ್ಟೇಷನ್ ಗೆ ಬರುವ ಮುಂಚೆ ಮನೆಯಲ್ಲೇ ಕಾಲ್ ಮಾಡಿದ್ದು ಇಪ್ಪತ್ತೆರಡಕ್ಕೆ ನಮಗೆ ಮನೆಯಲ್ಲಿ ನಾವು ಮೀಟಿಂಗ್ ಮಾಡಿದ್ದೇವಲ್ಲ ಆ ದಿವಸನೇ ನಾನು ಅವ್ರ ಹತ್ರ ಮಾತಾಡಿದ್ದು ಹಾಗೆ ಅವ್ರು ಹೇಳುದು ನೀವು ಮುಂದುವರಿಸಿ ಅಮ್ಮ ಅಂತ ಹೇಳಿದ್ದಾರೆ ಅದಲ್ಲದೆ ಹುಡುಗ ಲವ್ ಮಾಡಿದ್ದು ಅದು ಇದು ಇದೆಲ್ಲ ನಂತರ ಡಾಕ್ಯುಮೆಂಟ್ಸ್ ಇದೆ ಅವ್ನು ಕರೆದದ್ದು ಮನೆಗೆ ಎಲ್ಲದೂ ಇದೆ ಎಲ್ಲ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇಲ್ಲದೆ ಯಾವುದಿಲ್ಲ ಮಗಳು ಒಂದು ಮಗುವಿನ ಫೋಟೋ ಸಮೇತ ನಾನು ಇದಕ್ಕೆ ಹಾಕಿದ್ದೇನೆ ಮುಖ ನೋಡ್ಲಿ ಯಾಕಂದ್ರೆ ಸೇಮ್ ಅವನಾಗೆ ಇದೆ ಮತ್ತಲ್ಲದ ಡಿ ಎನ್ ಟೆಸ್ಟ್ ಗೆ ಮುಖ್ಯವಾಗಿ ಡಿ ಎನ್ ಟೆಸ್ಟ್ ಗೆ ನಾವು ರೆಡಿ ಇದ್ದೇವೆ ಹಾ ರೆಡಿ ಇದ್ದೇವೆ ಅದನ್ನು ಮೊನ್ನೆ ಇಪ್ಪತ್ತಾರಕ್ಕೆ ಬಂದಾಗ ಜಗನ್ ರಾವೇ ಹೇಳಿದ್ದು ಡಿ ಎನ್ ಎಚ್ ಬೇಡ ಅದನ್ನು ಮಾಡುದು ಬೇಡ ಅವರು ಫಸ್ಟ್ಗೆ ಹೇಳಿದಾಗೆ ಕೇಸಗಡೆಯಲ್ಲಿ ಹೋಗುವಾಗ ಡಿ ಎನ್ ಟೆಸ್ಟ್ ಮಾಡುವ ಅಂತ ಮತ್ತೆ ಹೇಳಿದ್ರು ಮೊನ್ನೆ ಇಪ್ಪತ್ತೆರಡಕ್ಕೆ ಮನೆಗೆ ಬಂದಾಗ ಹೇಳಿ ಡಿ ಎನ್ ಟೆಸ್ಟ್ ಬೇಡ ಮಾಡುದು ಬೇಡ ನಾನು ಹೇಳಿದೆ ಯಾಕೆ ಸರ್ ಬೇಕು ಹುಡುಗ ಹೀಗೆ ಹೇಳ್ತಿದ್ದಾನೆ ನಮಗೆ ಬೇಕು ಡಿ ಅಂತ ಎಷ್ಟು ನಾ ಮಾಡ್ತೇನೆ ಮಾಡ್ತೇನೆ ಅಂತ ಇದಂದ್ರೆ ಮೂರು ತಿಂಗಳು ಆಗಬೇಕು ಅಂತ ಹೇಳಿದ್ದಾರೆ ಮಗುವಿಗೆ ಅದಾಗದೆಷ್ಟ ಆಗುದಿಲ್ಲ ಹಾ ಡಿ ಅಂತ ಎಲ್ಲರೂ ಇದ್ದಾರೆ ಸರ್ ಹುಷಾರಿದ್ದಾರೆ ಸರ್ ನಮ್ಮ ಮನೆಗೆ ನ್ಯಾಯ ಮಾತ್ರ ಕೊಡಿಸ್ಬೇಕು ಸರ್ ಎಲ್ಲರ ಹತ್ರ ಕೇಳಿ ಎಲ್ಲಾ ಗಣತಿಗಳನ್ನು ನಾನು ಮೀಟ್ ಮಾಡಿ ಆಗಿದೆ ಯಾರು ಮುಂದೆ ಬರ್ತಾ ಇಲ್ಲ ಈಗ ಮಗುವನ್ನು ಹಿಡ್ಕೊಂಡು ನಾವು ನೋಡ್ತೀವಿ ಅವರು ನೋಡ್ತಿಲ್ಲ ಕಷ್ಟ ಇಲ್ಲ ಸರ್ ನಾವು ನರಕವರು ನಾವು ದಿನ ಕೂಲಿ ಮಾಡಿ ಜೀವನ ಮಾಡುವವರು ಇವರು ಹೀಗೆ ಮಾಡಿದಾಗ ಇವ್ರದ್ದು ಹಣ ಇರ್ಬಹುದು ಜನ ಬಲ ಇರ್ಬಹುದು ನಮ್ಮ ಹತ್ರ ಯಾರಿಲ್ಲ ನಮ್ಮ ಹತ್ರ ಮಾಲಿಂಗೇಶ್ವರನೇ ಅಷ್ಟೇ ಅಷ್ಟು ಬಿಟ್ಟು ಬೇರೆ ಯಾರಿಲ್ಲ ಅವರ ಮುಂದೆ ಬಂದು ಅವ್ರು ಹೇಳಿ ನನ್ನದಲ್ಲ ಮಗು ನನ್ ಇದು ನಂದಲ್ಲ ಅಂತೇಳಿ ಅಲ್ಲಿ ಬಂದು ಹೇಳ್ಬೇಕು ಅಂತ ಇದಕ್ಕೂ ನಾವು ರೆಡಿ ಇದ್ದೇವೆ

ಹ ಜಗನ್ನಿವಾಸ್ರಾವ್ ಹೇಳಿದ್ದು ಹುಡುಗ ಮತ್ತು ಹುಡುಗಿ ಮಾತಾಡಬೇಕು ನಾನು ಹೇಳಿದೆ ಮಾತಾಡ್ಲಿಕ್ಕೆ ಏನಿಲ್ಲ ಏನು ಉಳಿಸ್ಲಿಲ್ಲ ನಮಗೆ ಎಲ್ಲ ಅವರು ಮುಂಚೆನೆ ಮಾತಾಡಿ ಆಗಿದೆ ಇನ್ನು ಮಾತಾಡ್ಲಿಕ್ಕೆ ಏನು ಉಳಿಸ್ಲಿಲ್ಲ ಇವರು ಹೇಳಿದ್ರು ಇಲ್ಲ ಮಾತಾಡ್ಲೇಬೇಕು ಅವರು ಅಂತ ಸರಿ ಮಾತಾಡಿಸುವ ಅಂತೇಳಿ ಹೇಳಿದ್ರು ಮನೆಗೆ ಮನೆಗೆ ಬಂದಿದ್ರು ಮನೆಗೆ ಬಂದು ಮಾತಾಡಿಸುವಾಗ ಅಲ್ಲೇ ಖುದ್ದರಿಗೆ ಅವ ಅಷ್ಟೇ ನಾನು ಮದುವೆ ಆಗುವುದಿಲ್ಲ ಅಂತ ಹೇಳಿದ್ರು ಹೌದೌದು ಅದು ಹುಡುಗ ನನಗೆ ಹುಡುಗನ ತಂದೆ ನನಗೆ ಭರವಸೆ ಕೊಟ್ಟಿದ್ರು ನಾನು ಮದುವೆ ಮಾಡಿಸ್ತೇನೆ ಎಲ್ಲದ್ರಲ್ಲೂ ನಂಗೆ ಒಂದೂವರೆ ತಿಂಗಳಿಂದ ಸರ್ ಅವರು ನನಗೆ ಭರವಸೆ ಕೊಟ್ಟುಕೊಂಡು ಬಂದಿದ್ದಾರೆ ನಿಮ್ಮ ಮದುವೆ ಮಾಡಿಸ್ತೇನೆ ನನ್ನ ಮಗಳು ಬೇರೆ ಅಲ್ಲ ನಿಮ್ಮ ಮಗಳು ಬೇರೆ ಅಲ್ಲ ನನ್ನ ಮಗ ಬೇರೆ ಅಲ್ಲ ನಿಮ್ಮ ಮಗಳು ಬೇರೆ ಅಲ್ಲ ನಾನು ಮಾಡಿಸಿಕೊಡ್ತೇನೆ ನನ್ನ ಮೇಲೆ ನಂಬಿಕೆ ಇಲ್ವಾ ಹಾಗೆ ಹೀಗೆ ಅಂತ ನಂದು ಒಂದು ತಿಂಗಳಿಂದ ಹೀಗೆ ಫೋನ್ ಮಾಡಿ ಭರವಸೆ ಕೊಡ್ತಾ ಇದ್ದಾರೆ ಆದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಹುಡುಗ ಕಾಲ್ ಮಾಡಿ ಹೇಳಿದ ಇದು ನಾನು ಸುಸೈಡ್ ಮಾಡ್ಕೊಳ್ತೇನೆ ನಮ್ಮ ಸೇಫ್ಟಿಗೋಸ್ಕರ ನಾಳೆ ಅವ್ನು ಸುಸೈಡ್ ಮಾಡ್ಕೊಂಡ್ರೆ ಅವ್ರ ಮನೆಯವ್ರು ನಮ್ಮ ಹತ್ರ ಕೇಳ್ತಾರಲ್ಲ ಸರ್ ಅದಕ್ಕೋಸ್ಕರ ನಾನು ಎಫ್ಐಆರ್ ಹಾಕಿ ಎಫ್ಐಆರ್ ಮಾಡ್ಲಿಕ್ಕೆ ಹೋದದ ಮತ್ತೆ ಅವರೇ ಬಂದು ಎಫ್ಐಆರ್ ತೆಗಿಲಿಕ್ಕೆ ಹೇಳಿದ್ರಾ ಹಾಗೆ ಎಫ್ಐಆರ್ ತೆಗಿ ಸ್ಟೇಷನ್ ಅಲ್ಲಿ ಒತ್ತಾಯ ಬರಲಿಲ್ಲ ಸರ್ ಏನಿಲ್ಲ ನಾವೇ ಹೋಗಿ ಎಫ್ಐಆರ್ ಹಾಕಿದ್ದು ಅಷ್ಟೇ ಸ್ಟೇಷನ್ ಅಲ್ಲಿ ಹೌದೇ ಅಶೋಕ್ ರೈಗೆ ಅವರೇ ಜಗಾನಿವಾಸರವೇ ಫೋನ್ ಮಾಡಿ ನನಗೆ ಕೊಟ್ಟದ್ದು ಅಶೋಕ್ ರೈಗೆ ಅವ್ರೆ ಮಾಡಿ ಕೊಡ್ತಾರಂತಲ್ಲಮ್ಮ ನೀವು ಹುಡುಗ ಸ್ಟೇಷನ್ ಅಲ್ಲಿ ಕುತ್ಕೊಂಡು ಹುಡುಗನ ಮರ್ಯಾದೆ ಪ್ರಶ್ನೆ ಅದ್ರ ಲೆಕ್ಕದಲ್ಲಿ ಅವ್ರ ಮರ್ಯಾದೆ ಪ್ರಶ್ನೆ ಉಳಿಸ್ಲಿ ಇರ್ಲಿ ಹೇಳಿ ನಾವು ಒಂದು ತಿಂಗಳ ಟೈಮ್ ಬೇರೆ ಕೊಟ್ಟಿದ್ದೇವೆ ಆದ್ರೆ ಈ ಲಾಸ್ಟ್ ಮೂಮೆಂಟ್ ಅಲ್ಲಿ ಇವ್ರ ಮಗನನ್ನು ತಪ್ಪಿಸಿರ್ತಾರಂತೆ ಈಗ ಹೋಗಿ ಹಾಸ್ಪಿಟಲ್ ಯಾವ್ದೋ ರೀಸನ್ ಹಾಕಿ ಅವರು ಆದ್ರೆ ನಾನ್ ಹೇಳುದಿಷ್ಟೇ ಮಗ ಸಿಗ್ಲಿಲ್ಲ ಅಪ್ಪ ನಾನು ಹೇಳ್ಕೊಂಡ್ ಬರ್ಲಿ ಹೇಳ್ಕೊ ಬಂದು ಕೇಳಿ ಅಮ್ಮ ಇಲ್ವಾ ಮನೆಯಲ್ಲಿ ಕೇಳಲಿ ನನ್ನ ಮಗಳಿಗೆ ನ್ಯಾಯ ಯಾರು ಕೊಡಿಸ್ತಾರೆ ಅಂತ ಹೌದು ಮಾಡಿ ಅವ್ರು ಹೇಳಿದ್ರು ತೆಗಿಲಿಕ್ಕೆ ಹಾಗೆ ನಾವು ಕೇಸ್ ಕೇಸ್ತೇವೆ ಅವರು ಕೊಟ್ಟಿಲ್ಲ ಆದ್ರೆ ಜಗನ್ ನಿಸ್ ಅವ್ರ ಹತ್ರ ಹೇಳಿದ್ದಾರೆ ನಾನು ಮದುವೆ ಮಾಡಿ ಕೊಡ್ತೇನೆ ಅಂತ ಹಾಗೆ ಅವರು ನನ್ನ ಹತ್ರ ಹೇಳಿದ್ರು ತೆಗಿರಿ ಮದುವೆ ಮಾಡಿ ಕೊಡಿಸ್ತಾರಲ್ಲ ಮತ್ತೆ ಯಾಕೆ ಹುಡುಗನ ಪ್ರಶ್ನೆ ಹುಡುಗ ಸ್ಟೇಷನ್ ಅಲ್ಲಿ ಕುತ್ಕೊಳ್ ಬಿಜೆಪಿ ನಾಯಕರು ಅಂತಲ್ಲ ನಾನು ಕೇಳಿದಾಗ ಇವರದ್ದೇ ಮುರಳಿ ಭಟ್ ಅವರು ಎಲ್ಲ ಹೇಳಿದ್ದೇನೆ ಬಿಜೆಪಿ ಇದ್ರದೆಲ್ಲ ಆದ್ರೆ ಈಗೇ ಯಾರು ಹೇಳಿಲ್ಲ ಇಂದು ಸಂಘಟನೆಗೆ ಹೇಳಿದ್ದೇನೆ ಬಿಜೆಪಿ ನಾಯಕರನ್ನು ಯಾರು ಎಷ್ಟು ನನ್ಗೆ ಯಾರು ಗೊತ್ತಿಲ್ಲ ಸರ್ ನಮ್ಗೆ ಇದ್ದ ಗೊತ್ತವ್ರೆಲ್ಲ ಇದ್ದವ್ರೆಲ್ಲತ್ರ ನಾನು ಮಾಡಿ ಹೇಳಿ ಆಗಿದೆ ಆತರ ಯಾರು ಹೇಳಿಲ್ಲ ಹಿಂದೂ ಮುಖಂಡರೆಲ್ಲ ಬಂದಿದ್ದಾರೆ ಮುರಳಿ ಭಟ್ ಬಂದಿದ್ದಾರೆ ಕೆಲವರೆಲ್ಲ ಬಂದಿದ್ದಾರೆ ಹೆಸರು ನನಗೆ ನಾನು ಇಷ್ಟೋರೆ ಗೆ ಬಂದಿದ್ದಾರೆ ಸರ್ ನೋಡಿದ್ದಾರೆ ಹುಡುಗ ನಾನು ಇದು ಹಿಡಿಯುವ ಇದು ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿದ್ದಾರೆ ನನಗೆ ಯಾವ್ದು ರಿಜಿಸ್ಟ್ರಿಗೆ ನಾವು ಮೊನ್ನೆ ಟೈಮ್ ಕೊಟ್ಟಿದ್ದೇವೆ ಒಂದು ವಾರ ಈಗಲೇ ಆಯ್ತು ಯಾವ್ದು ರಿಜಿಸ್ಟರ್ ಮ್ಯಾರೇಜ್ ಮಾಡಿದ್ರೆ ಕೇಸ್ ವಾಪಸ್ ಅದು ನನಗೆ ಕಾನೂನು ಗೊತ್ತಿಲ್ಲ ಸರ್ ರಿಜಿಸ್ಟರ್ ಮ್ಯಾರೇಜ್ ಯಾಕೆ ಮಾಡ್ತಾರೆ ಅಂತ ನಾವು ಇದು ಮಾಡ್ಕೊಂಡಿದ್ದೇವೆ ಅಷ್ಟೇ ಒಂದು ವಾರ ಟೈಮ್ ಕೊಟ್ಟಾಗಿದೆ ಸರ್ ಪೊಲೀಸರ ಹತ್ರ ನಾವು ಕೇಳಿದೆ ನಮ್ಗೆ ಒಂದು ವಾರ ಇದು ಮಾಡಿ ಹುಡುಗನನ್ನು ತರಿಸಿಕೊಳ್ಳಿ ನಾವು ಮಾಡ್ತಿದ್ದೇವಮ್ಮ ನಾವು ನಮ್ಮ ಕೆಲಸ ಯಾಕೆ ಇಷ್ಟು ಸ್ಲೋ ಮಾಡ್ತಿದ್ದಾರೆ ಪೊಲೀಸರು ನಮ್ಗೆ ಗೊತ್ತಿಲ್ಲ ಅವರಿಂದ ಯಾವ ಕೈವಾರ ಎಲ್ಲ ಇದೆ ನಮ್ಗೂಸ ಗೊತ್ತಿಲ್ಲ ನಮಗೆ ಹುಡುಗಿಗೆ ನ್ಯಾಯ ಸಿಗ್ಬೇಕು ಸರ್ ಮಗು ಸಹ ಈಗ ಬಂದಾಗಿದೆ ಇವರನ್ನು ಇವರು ರಿಜಿಸ್ಟರ್ ಮಾಡಲಿಕ್ಕೆ ಒಪ್ಪಿ ಒಪ್ಪಿ ಇಲ್ಲಿ ಡೆಲಿವರಿ ಆಗಿ ಹೋಗಿದೆ ಮಹಿಳಾ ಆಯೋಗಕ್ಕೆಲ್ಲ ಹಾ ಇಲ್ಲಿ ಹೇಳಿದ್ದೇನೆ ಸಾಂತ್ವನಕ್ಕೆ ரெடி நான் அது அந்த இதுக்கான இதாக இல்லை சார் ಅದೇ ಸರ್ ನಾನು ಹೇಳುದು ಪೊಲೀಸರು ಮೊನ್ನೆಂದಿಚೆಗೆ ಹೇಳ್ತಾರೆ ಮಾಡಿ ಕೊಡ್ತೇನೆ ಮಾಡಿ ಕೊಡ್ತೇವೆ ನಾವು ಹುಡ್ಕುತ್ತಾ ಇದ್ದೇವೆ ಹುಡ್ಕುತ್ತಿದ್ದೇವೆ ಹ ಹೌದು ಹುಡುಕಿ ತರ್ತಾರ ಇಷ್ಟು ಸಣ್ಣ ಹುಡುಗನನ್ನು ತರಲಿಕ್ಕೆ ಆಗುದಿಲ್ಲ ಸರ್ ಏ ಎಲ್ಲದಕ್ಕೂ ರೆಡಿ ಇದ್ದೆ ಎಲ್ಲರೂ ರೆಡಿಯಾಗಿ ಬಂದಿದ್ದೇವೆ ಸರ್ ನ್ಯಾಯ ಸಿಗದಿದ್ರೆ ನಾನ್ ಮಾತ್ರ ಬಿಡುವುದಿಲ್ಲ ಅಷ್ಟೇ ನಾನು ಪ್ರತಿಭಟನೆಗೂ ನಾವು ರೆಡಿ ಇದ್ದೇವೆ ನನ್ನ ಮಗಳಿಗೆ ನ್ಯಾಯ ಕೊಡಿಸಿ ಮಗುವಿನ ಹಿಡ್ಕೊಂಡು ಅವಳಿಗೆ ಮುಂದೆ ಏನೂ ಫ್ಯೂಚರ್ ಇಲ್ಲ ಇದೊಂದೇ ಫ್ಯೂಚರ್ ಇರು ಸರ್ ಈ ಫ್ಯೂಚರ್ ಅವ ಚಂದ ಮಾಡಿ ತಲೆ ಎದ್ಕೊಂಡು ಎಲ್ಲೋ ತಿರ್ಗುತ್ತಾ ಇದ್ದೇನೆ ನನ್ನ ಮಗಳನು ನಾನು ಮನೆಯಲ್ಲಿ ಕುರ್ಕೊಳಿಸುವ ಪರಿಸ್ಥಿತಿ ಬಂದಿದೆ ಇದು ಅವನು ಒಪ್ಪೇ ತಾನೆ ಇದ್ಮಾಡ್ದು ಈಗ ನನ್ನದಲ್ಲ ಅಂತ ನಮ್ಮ ಒಟ್ಟಾಯ್ತಲ್ಲ ಏಳು ವರ್ಷ ಎಲ್ಲ ಅವ್ರು ಬೇರೆ ಆಗಿದೆ ಅವರದ್ದು ಈಗ ಇಲ್ಲ ಇಲ್ಲ ಅಂತ ಅವನೇ ಪ್ರೊಪೋಸರ್ ಮಾಡಿದ್ದಾನೆ ಹುಡುಗಿಗೆ ಪ್ರಪೋಸಲ್ ಮಾಡಿದ್ರು ಅವನೇ ಎಲ್ಲ ಮಾಡಿದ ಅವನೇ ಈಗ ನಾನು ಅಲ್ಲ ಅಂತ ಹೇಳ್ತಾ ಇದ್ದಾನೆ ಅಲ್ವಾ ಈಗ ಹುಡುಗಿ ಏನ್ ಮಾಡ್ ಮುಂದೆ ಅವಳು ಈಗ ಬೇಸಿಯಾಗಿ ಕೂತವಳು ಇನ್ನು ಅವ್ರಿಗೆ ಎನ್ ಎಸ್ ಸಿ ಎಲ್ಲ ಮಾಡ್ಲಿಕ್ಕಿದ್ವಿ ಈ ಮಗುವನ್ನು ಹಿಡ್ಕೊಂಡು ನಾವೇ ಇವರೆಲ್ಲ ನಮ್ಮ ಹತ್ರ ಒಪ್ಪಿದ್ದಾರೆ ಮಗದು ನೋಡ್ಕೊಳ್ತೇವೆ ಇದ್ರದ್ದು ನೋಡ್ಕೊಳ್ತೇವೆ ಈಗ ಯಾವ್ದಕ್ಕೂ ಯಾ ಇಲ್ಲ ಫೋನು ಬೇರೆ ಇಲ್ಲ ಸುಮ್ಮನೆ ಹಣದ ಅಂದ್ರೆ ಹತ್ತು ಲಕ್ಷ ಕೊಡ್ತೇವೆ ಮಗುವನ್ನು ತೆಗಿಸ್ತೀರಾ ಅಂತ ಕೊಟ್ಟಿದ್ದಾರೆ ಆದ್ರೆ ನಾನು ಅದು ಮುಖಂಡ ಹಿಂದೂ ಮುಖಂಡರ ಇದ್ರಲ್ಲಿ ಹೇಳಿದ್ದಾರೆ ಮುರಳಿ ಕೇಳಿದಾರೆ ಹೇಳಿದ್ದಾರೆ ನನ್ನ ಹತ್ರ ಅವ್ರು ಹೇಳ್ತಾ ಇದಾರೆ ಹಣ ಕೊಟ್ಟು ಹತ್ತು ಲಕ್ಷ ಒಂದು ಕೋಟಿ ಕೊಟ್ಟರು ನಾನು ರೆಡಿ ಇಲ್ಲ ನನ್ನ ಮಗುನು ತೆಗಿಸ್ಲಿಕ್ಕೆ ನಾನು ರೆಡಿ ಇಲ್ಲ ಅಂತ ನನ್ನ ಫ್ಯೂಚರ್ ನ ಇದು ಓಬೌಷಣ ಮುಗಿಸ್ಬೇಕು ಅಂತ ಅವರಿದ್ದಾರೆ ಹಾ ಮತ್ತೆ ಅಂದ್ರೆ ಹೇಳಿದ್ದಾರೆ ಮದುವೆ ಮಾಡಿ ಕೊಡ್ತೇವೆ ಅಂದ್ರೆ ಒಂದೂವರೆ ಒಂದು ತಿಂಗಳಲ್ಲಿ ಇದ್ರಲ್ಲಿ ಮಾತುಕತೆ ಅಂದ್ರೆ ಮದುವೆ ಮಾಡಿ ಕೊಡ್ತೇನೆ ಆದ್ರೆ ಮಗಳನ್ನು ಮನೆಗೆ ಕರ್ಕೊಂಡು ಹೋಗುದಿಲ್ಲ ಬಾಡಿಗೆ ಮನೆಯಲ್ಲಿ ಮತ್ತೆ ಇವರು ಏನೋ ಹುಡುಗಿ ಹುಡುಗಿ ಸರಿ ಆಗುದಿಲ್ಲ ಅಂತ ಹೇಳಿ ಅಲ್ಲಿ ಅವರ ಪ್ಲಾನೇ ಬೇರೆ ಇರಬಹುದಲ್ಲ ಸರ್ ಕ್ರಿಮಿನಲ್ ಗಳವರೆಲ್ಲ ಇಷ್ಟು ಅಂದ್ರೆ ಸರ್ ಅಂದ್ರೆ ಅವಳಿಗೆ ಮೆನ್ಸಸ್ ಪ್ರಾಬ್ಲಮ್ ಇತ್ತು ಅದಲ್ಲದೆ ಅವಳನ್ನು ನಾನು ಉತ್ತರ ಪ್ರದೇಶಕ್ಕೆ ಹೋಗಿದ್ಲು ಒಂದೂವರೆ ತಿಂಗಳು ಉತ್ತರ ಪ್ರದೇಶ ಆ ಟೈಮ್ ಅಲ್ಲೇ ಹೋಗಿದ್ದಾಳೆ ಆದ್ರೂ ಅವಳಿಗೆ ಹೊಟ್ಟೆ ಇಲ್ಲಾಯ್ತು ಯಾವ ಸಿಂಟಮ್ಸು ಇಲ್ಲಾಯ್ತು ನಾನು ಖುದ್ದಾಗಿ ನನ್ನ ಮನೆಯಲ್ಲಿ ಏನಿಲ್ಲ ಸರ್ ಏನು ವಾಮಿಟ್ ಆಗಲಿ ಮತ್ತೆ ಯಾವ ಸಿಂಟೆನ್ಸ್ ಆಗಲಿ ಅವಳ ಹತ್ರ ಇಲ್ಲಾಯ್ತು ಹೊಟ್ಟೆನೂ ಇಲ್ಲ ಇಲ್ಲಾಯ್ತು ಈಗ ಆಗಿರುವಾಗ ನನಗೆ ಹೇಗೆ ಗೊತ್ತಾಗ್ತದೆ ನನ್ನ ಮಗಳ ಮೇಲೆ ನಾನು ನಂಬಿಕೆ ಹಾಗೆ ನನಗೆ ಗೊತ್ತಾಗಿಲ್ಲ ಅವರಿಗೆ ಅವ್ರು ಫಸ್ಟ್ ಹೇಳಿದ್ರೆ ಅವನಿಗೆ ಮದುವೆ ಆಗ್ಲಿಕ್ಕೆ ಇಷ್ಟ ಇಲ್ಲ ಅವನು ಸಣ್ಣ ಹುಡುಗ ಇನ್ನು ಅವನಿಗೆ ಅವನ ಫ್ಯೂಚರ್ ಅವನು ಕಲೀಲಿಕ್ಕಿದೆ ಆಗ ನನ್ನ ಮಗಳು ಸಣ್ಣದೇ ನನ್ನ ಮಗಳೇನು ದೊಡ್ಡದಲ್ಲಲ್ಲ ನನ್ನ ಮಗಳು ಸಣ್ಣದೇ ಒಂದು ಸಮಾಜದಲ್ಲಿ ಒಂದು ಹೆಣ್ಣು ಹೋಗಬೇಕಾದ್ರೆ ಅದಕ್ಕೆ ಎಷ್ಟು ಇದಿದೆ ಅಂತ ಗೊತ್ತುಂಟಲ್ವ ಇವರ ಮಗನು ಮಾತ್ರ ಅವರು ಉದ್ದೇಶಿಸಿ ಮಾತಾಡ್ತಿದಾರೆ ನನ್ನ ಮಗಳಿಗೆ ನ್ಯಾಯ ಕೊಡಿಸುವವರು ಯಾರು ಇಲ್ಲ ಸರ್ ನನ್ನ ಮಗಳಿಗೆ ಪತ್ರೇಕ ಗೋಷ್ಠಿಯಿಂದ ನನ್ನ ಮಗಳಿಗೆ ನ್ಯಾಯ ಸಿಗ್ತದೆ ಅಂತ ಗೊತ್ತಾಗಿ ನಾನು ಬಂದಿದ್ದೇನೆ ಇಲ್ಲಿಗೆ ನನ್ನ ಮಗಳಿಗೆ ನ್ಯಾಯ ಕೊಡಿಸುವ ಜವಾಬ್ದಾರಿ ನಿಮ್ದು ಇಷ್ಟೇ ನಾವು ಹೇಳ್ತಿರೋದು